ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ಹೇಳುವುದು ಒಂದು, ಮಾಡುವುದು ಮತ್ತೊಂದು. ಭ್ರಷ್ಟಾಚಾರ ಮುಕ್ತ ದೇಶವಾಗಬೇಕು ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದ ಪುಣ್ಯಾತ್ಮ ನೂರಾರು ಕೋಟಿಯನ್ನೇ ಲೂಟ್ ಹೊಡೆದ್ಬಿಟ್ಟ. ದೆಹಲಿ ಸಿಎಂ Arvind Kejriwal ಎಂಥ ಖತರ್ನಾಕ್ ಅಂದ್ರೆ, ಓಟ್ ಹಾಕಿದ ಜನರ ತಲೆಗೆ ಟೋಪಿ ಹಾಕಿ ಐಷಾರಾಮಿ ಮನೆ ಕಟ್ಕೊಂಡು ಸಿಂಪಲ್ ಸಿಎಂ ಅನ್ನೋ ಹಾಗೆ ನಟನೆ ಮಾಡ್ಕೊಂಡೆ ಕಾಲ ಕಳೆದ್ಬಿಟ್ಟ. ಜನ ಮರಳು ಜಾತ್ರೆ ಮರಳು ಅನ್ನೋ ಹಾಗೆ ಏನೋ ಹೊಸ ಕ್ರಾಂತಿ ಮೂಡಿಸ್ತಾನೆ ಅಂತ ಎರಡು ರಾಜ್ಯದಲ್ಲಿ ಅಧಿಕಾರ ಕೊಟ್ರು. ಈತ ಎಲ್ಲರ ಕೈಗೆ ಚಿಪ್ಪು ಕೊಟ್ಟ ಅಷ್ಟೇ. ದೆಹಲಿ ಜನರ ಕೈಗೆ ಖಾಲಿ ಚಿಪ್ಪು ಕೊಟ್ಟಿದ್ದ kejriwal ಈಗ ಇಡಿ ಅಧಿಕಾರಿಗಳಿಂದ ಎಸ್ಕೇಪ್ ಆಗಿ ಅಜ್ಞಾತ ಸ್ಥಳದಲ್ಲಿ ವಿಪಸ್ಸನ ಮೆಡಿಟೇಷನ್ ಕೋರ್ಸ್ ಮಾಡೋಕೆ ಹೊರಟಿದ್ದಾನೆ. ಈ ಮನುಷ್ಯನಿಗೆ ಒಂದು ಆಸ್ಕರ್ ಅವಾರ್ಡೇ ಕೊಡ್ಬೇಕು ನೋಡಿ. ಏನ್ ಪರ್ಫಾರ್ಮೆನ್ಸ್, ಎಂತಹ ಕ್ರಿಮಿನಲ್ ತಲೆ ನೋಡಿ. ಇಡಿ ಅಧಿಕಾರಿಗಳು ವಿಚಾರಣೆಗೆ ಬನ್ನಿ ಅಂತ ಎರಡನೇ ಸಮನ್ಸ್ ಕಳಿಸಿದೆ. ಆದ್ರೆ kejriwal ಅಜ್ಞಾತ ಸ್ಥಳದಲ್ಲಿ ಸೇರ್ಕೊಂಡಿದ್ದಾರೆ. ದೆಹಲಿ ಲಿಕ್ಕರ್ ಸ್ಕ್ಯಾಮ್ ಸಲುವಾಗಿ ಇಡಿ ಅಧಿಕಾರಿಗಳು ಎಲ್ಲಿ ತನ್ನನ್ನ ಅರೆಸ್ಟ್ ಮಾಡ್ಬಿಡ್ತಾರೋ ಅಂತ ವಿಪಸನ ಮೆಡಿಟೇಷನ್ ನೆಪವೊಡ್ಡಿ ಅಜ್ಞಾತ ಸ್ಥಳದಲ್ಲಿ ಕೂತ್ಕೊಳ್ತಾನೆ. ಡಿಸೆಂಬರ್ 21ರಿಂದ 30ರವರೆಗೆ ಅಂದ್ರೆ 9 ದಿನ kejriwal ಯಾರ ಕೈಗೂ ಸಿಗೋದಿಲ್ಲ. ನೆನ್ಪಿರ್ಲಿ, ಇದು kejriwalಗೆ ಇಡಿ ಕಳಿಸ್ತಿರೋ ಎರಡನೇ ನೋಟಿಸ್. ನವೆಂಬರ್ 2ನೇ ತಾರೀಕು ಕೂಡ ಇಡಿ ವಿಚಾರಣೆಗೆ ನೋಟಿಸ್ ಕೊಟ್ಟಿತ್ತು. ಆಗ್ಲೂ kejriwal ಕಳ್ಳನಿಗೊಂದು ಪಿಳ್ಳೆನವ ಅಂದ ಹಂಗೆ ಕಾರಣ ಕೊಟ್ಟು ತಪ್ಪಿಸ್ಕೊಂಡಿದ್ದ. ಅಷ್ಟಕ್ಕೂ kejriwal ಮೇಲಿರೋದು ಸಾಧಾರಣ ಕೇಸ್ ಅಲ್ವೇ ಅಲ್ಲ, ಲಿಕ್ಕರ್ ಸ್ಕ್ಯಾಮ್ ಪ್ರಕರಣ. ಸುಮಾರು 338 ಕೋಟಿ ರೂಪಾಯಿಯ ಕಿಕ್ ಬ್ಯಾಕ್ ಹಗರಣ ಇದು. ಆಲ್ರೆಡಿ ಈ ಕೇಸ್ನಲ್ಲಿ kejriwal ಸಂಪುಟದಲ್ಲಿ ಮಂತ್ರಿಯಾಗಿದ್ದ ಮನೀಶ್ ಸಿಸೋಡಿಯಾ ಸೇರಿದಂತೆ ಸಾಕಷ್ಟು ಉದ್ಯಮಿಗಳನ್ನ ಇಡಿ ಅರೆಸ್ಟ್ ಮಾಡಿದೆ. ಮೇಲ್ನೋಟಕ್ಕೆ ಲಿಕ್ಕರ್ ಹಗರಣ ನಡೆದಿರೋದು ಕನ್ಫರ್ಮ್ ಆಗಿದೆ. ಸುಪ್ರೀಂ ಕೋರ್ಟ್ ಅದಕ್ಕಾಗಿಯೇ ಮನೀಶ್ ಸಿಸೋಡಿಯಾ ಜಾಮೀನು ಅರ್ಜಿಯನ್ನು ಕೂಡ ನಿರಾಕರಿಸಿತ್ತು. ಜೊತೆಗೆ ಇಡಿಗೆ ಈ ಕೇಸಿನ ತನಿಖೆಯನ್ನ ಆದಷ್ಟು ಬೇಗ ನಡೆಸಬೇಕು ಅನ್ನೋ ಸೂಚನೆ ಕೂಡ ಕೊಡ್ತಾರೆ. ಇದೆಲ್ಲದರ ನಂತರ ಇಡಿ Arvind Kejriwal ಅವರಿಗೆ ಮೊದಲ ಸಮನ್ಸ್ ಕೊಟ್ಟಿದ್ದು. ಆದ್ರೆ ನವೆಂಬರ್ 2ನೇ ತಾರೀಕು kejriwal ವಿಚಾರಣೆಗೆ ಹಾಜರಾಗೋದಿಲ್ಲ. ಪಂಚರಾಜ್ಯಗಳ ಚುನಾವಣೆ ಇದ್ದು ಆ ಚುನಾವಣೆಯಲ್ಲಿ ತಾನು ಸ್ಟಾರ್ ಕ್ಯಾಂಪೇನರ್, ಸೊ ನಾನು ಅಲ್ಲಿರ್ಲೇಬೇಕು ಅಂತ ಕಾರಣ ಕೊಟ್ಟು ತಪ್ಪಿಸ್ಕೊಳ್ತಾನೆ. ಈಗ ಇಡಿ ಎರಡನೇ ಸಮನ್ಸ್ ಕೊಟ್ಟಿದೆ. ಈಗ ಹೊಸ ಕತೆ ಕಟ್ತಿದ್ದಾನೆ. ವಿಪಸನ ಮೆಡಿಟೇಷನ್ ಇದೆ ಅಂತ ಆಪ್ನ ರಾಜ್ಯಸಭಾ ಸಂಸದ ರಾಘವ್ ಚಡ್ಡಾ ಹೇಳಿಕೆ ಕೊಟ್ಟಿದ್ದಾನೆ.
ಈಗ kejriwalರನ್ನ ಇಡಿ ಸುಮ್ಮನೆ ಬಿಡುತ್ತಾ? ಇನ್ನೊಂದು ಚಾನ್ಸ್ ಕೊಟ್ಟು ಕಾಯುತ್ತಾ? ಅಥವಾ ಈ ಸಲ ಹುಡ್ಕೊಂಡು ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತಾರಾ ನೋಡ್ಬೇಕು. ಆದ್ರೂ ಈ ಕೇಸ್ನಲ್ಲಿ kejriwal ತಪ್ಪು ಮಾಡದೇ ಇದ್ದಿದ್ರೆ ಹೆದ್ರಿ ಎಸ್ಕೇಪ್ ಆಗುವ ಅಗತ್ಯ ಆದ್ರೂ ಏನಿತ್ತು? ಅಷ್ಟೊಂದು ಸಾಚಾಗಿದ್ರೆ ಬಂದು ವಿಚಾರಣೆಯನ್ನ ಎದುರಿಸ್ಲಿ. ಆ 338 ಕೋಟಿ ಕಿಕ್ ಬ್ಯಾಕ್ಗೂ ತನಗೂ ಸಂಬಂಧ ಇಲ್ಲ ಅಂತ ಪ್ರೂವ್ ಮಾಡ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikramaದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.